ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರ ಗುಣಸ್ವಭಾವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಲಿದ್ದೇನೆ. ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ದೃಢವಾದ ನಂಬಿಕೆಯನ್ನ ಹೊಂದಿರುತ್ತಾರೆ ಮತ್ತು ಮಹತ್ವಾಕಾಂಕ್ಷೆಯುಳ್ಳವರು, ಸಾಹಸಮಯರು, ಅವಲಂಬಿತರು, ತಾತ್ವಿಕರು ಮತ್ತು ಎಚ್ಚರಿಕೆಯ ಸ್ವಭಾವದ ಬೆಳಕಿನಲ್ಲಿ ಇವರು ಕೆಲವು ತ್ವರಿತ ಕಾರ್ಯಗಳನ್ನು ಸಾಧಿಸುವಲ್ಲಿ ವಿಳಂಬ ಮಾಡುತ್ತಾರೆ. ಮತ್ತು ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ಅತ್ಯುತ್ತಮ ಜ್ಞಾನವನ್ನ ಹೊಂದಿರುತ್ತಾರೆ ಹಾಗೂ ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ, ಆದರೆ ಸಲಹೆ ತೆಗೆದುಕೊಳ್ಳುವವರಲ್ಲ. ಮತ್ತು ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ಇತರರನ್ನು ಮನವೊಲಿಸುವ ವಿಶಿಷ್ಟ ಗುಣವನ್ನು ಹೊಂದಿರುವುದರಿಂದ ಯಾರೂ ಇವರನ್ನು ವಾದ ಹಾಗೂ ಚರ್ಚೆಗಳಲ್ಲಿ ಸೋಲಿಸಲು ಸಾಧ್ಯವಿಲ್ಲ. ಮತ್ತು ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ಧೈರ್ಯಶಾಲಿಗಳು ಆಗಿರುತ್ತಾರೆ ಮತ್ತು ಸಣ್ಣ ಕೆಲಸಗಳ ಆಯ್ಕೆಗಳನ್ನ ಮಾಡುವಲ್ಲಿ ತೊಂದರೆಯನ್ನ ಕಂಡುಕೊಳ್ಳಬಹುದು. ಮತ್ತು ಈ ಪೂರ್ವಾಷಾಢ ನಕ್ಷತ್ರದವರು ಯಾವುದೇ ಆಯ್ಕೆಯನ್ನ ಮಾಡಿದರೂ ಆ ಆಯ್ಕೆಗೆ ಕೊನೆವರೆಗೂ ಅಂಟಿಕೊಳ್ಳುವ ಸ್ವಭಾವ ಇರುತ್ತದೆ. ಮತ್ತು ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರ ಅಭಿಪ್ರಾಯಗಳನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ ಮತ್ತು ಇತರರಿಗೆ ಹಲವಾರು ಪ್ರಯೋಜನಕಾರಿ ಕೆಲಸಗಳನ್ನ ಮಾಡುತ್ತಾರೆ. ಮತ್ತು ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ಬಹುಶಃ ಯಾವುದೇ ವ್ಯಕ್ತಿಯೊಂದಿಗೆ ದೀರ್ಘಕಾಲ ಮತ್ತು ಶಾಶ್ವತ ಸಂಬಂಧವನ್ನ ಉಳಿಸಿಕೊಳ್ಳಲು ಆಗುವುದಿಲ್ಲ, ಆದರೂ ಉನ್ನತ ಸ್ಥಾನವನ್ನ ತಲುಪಬಹುದು. ಮತ್ತು ಪೂರ್ವಾಷಾಢ ನಕ್ಷತ್ರದವರು ದೇವರಲ್ಲಿ ಶ್ರದ್ಧೆ ಮತ್ತು ಭಕ್ತಿ ತೋರುವವರು ಆಗಿರುತ್ತಾರೆ ಮತ್ತು ಧಾರ್ಮಿಕ ಆಚರಣೆಗಳ ಕಡೆಗೆ ಗಾಢವಾಗಿ ಒಲವು ತೋರುತ್ತಾರೆ ಮತ್ತು ಧಾರ್ಮಿಕ ಕಾರ್ಯಗಳು ಹಾಗೂ ಪೂಜೆಗಳಿಗೆ ಸಾಕಷ್ಟು ಸಮಯವನ್ನ ನೀಡುತ್ತಾರೆ. ಮತ್ತು ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ಪದ್ಯಗಳನ್ನ ಬರೆಯಲು ಆಸಕ್ತಿಯನ್ನ ಹೊಂದಿರುತ್ತಾರೆ. ಮತ್ತು ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರು 33ನೇ ವಯಸ್ಸಿನ ನಂತರ ಉತ್ತಮ ಪ್ರಗತಿಯನ್ನ ಸಾಧಿಸುವಿರಿ ಮತ್ತು ಸಾಧನೆಯ ಮೆಟ್ಟಿಲುಗಳನ್ನ ಏರುವಂತಹ ಯೋಗ ಇರುತ್ತದೆ. ಮತ್ತು ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ತಂದೆಯಿಂದ ದೂರವಿರುತ್ತಾರೆ ಅಥವಾ ತಂದೆ ಒಟ್ಟಿಗೆ ಇದ್ದರೆ ಕಲಹಗಳು ಇರುತ್ತದೆ. ತಂದೆ ತೆಗೆದುಕೊಳ್ಳುವ ಯಾವುದೇ ಕೆಲಸ ಕಾರ್ಯಗಳನ್ನ ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ಮಾಡಬಾರದು. ಇದರಿಂದ purvashada ನಕ್ಷತ್ರದಲ್ಲಿ ಜನಿಸಿದವರಿಗೆ ತೊಂದರೆ ಆಗುತ್ತದೆ ಮತ್ತು ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರ ವೃತ್ತಿ ಜೀವನ ಸುಗಮವಾಗಿರುತ್ತದೆ. ಇವರು ಆಯ್ಕೆ ಮಾಡಿದ ಯಾವುದೇ ವೃತ್ತಿಯಲ್ಲಿ ಯಶಸ್ಸನ್ನ ಕಾಣುತ್ತಾರೆ. ಇವರು ಯಶಸ್ವಿ ವೈದ್ಯರಾಗಲು ಉತ್ತಮ ಅವಕಾಶಗಳನ್ನು ಹೊಂದಿರುತ್ತಾರೆ ಮತ್ತು ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ವಕೀಲರು, ಶಿಕ್ಷಕರು, ಬರಹಗಾರರು, ನಾವಿಕರು, ವ್ಯಾಪಾರಿಗಳು, ಪ್ರಯಾಣ ಮತ್ತು ಚಲನಚಿತ್ರ ನಿರ್ದೇಶಕರು ಈ ವೃತ್ತಿಗಳಿಗೆ ಸಂಬಂಧಪಟ್ಟಂತಹ ಕೆಲಸ ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ಮಾಡಬಹುದು. ಇದು purvashada ನಕ್ಷತ್ರದಲ್ಲಿ ಜನಿಸಿದವರ ಬಗ್ಗೆ ವಿಶೇಷ ಮಾಹಿತಿಯಾಗಿತ್ತು. ಇನ್ನು ಹೀಗೆ ಮುಂಬರುವ ನಕ್ಷತ್ರಗಳ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳಲು ನಮ್ಮ Shree kaali matha jothishya YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.